ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿದೆ. ಆತನು ಸದಾಕಾಲ ನಿಮ್ಮೊಂದಿಗಿರುವುದಕ್ಕಾಗಿ ಆತನಿಗೆ ಮಹಿಮೆಯುಂಟಾಗಲಿ. ಈ ದಿನ ವಾಕ್ಯದಿನಕ್ಕಾಗಿ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಎದ್ದು ನಿನ್ನ ಹಾಸಿಗೆಯನ್ನು ಎತ್ತುಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂದನು. ಅವನು ಎದ್ದು ಕೂಡಲೇ ತನ್ನ ಹಾಸಿಗೆಯನ್ನು ತೆಗೆದುಕೊಂಡು ಎಲ್ಲರ ಮುಂದೆ ಹೊರಟು ಹೋದನು. ಇಲ್ಲಿ ವಾಕ್ಯದಲ್ಲಿ ನಾವು ಓದುತ್ತೇವೆ, ಒಬ್ಬ ಪಾರ್ಶ್ವವಾಯು ರೋಗಿ ಹಾಸಿಗೆಯಲ್ಲಿ ಬಿದ್ದುಕೊಂಡು ಬಹಳಷ್ಟು ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದ. ಅವನು ತನ್ನಷ್ಟಕ್ಕೆ ತಾನು ಏನು ಮಾಡಲಿಕ್ಕೆ ಆಗುತ್ತಾ ಇರಲಿಲ್ಲ. ಎದ್ದು ನಡೆಯುವುದಕ್ಕಾಗಲಿ ಕೆಲಸ ಮಾಡೋದಕ್ಕಾಗಲಿ ಆಗದೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದ. ಆತನಲ್ಲಿ ಯಾವ ನಿರೀಕ್ಷೆ ಇರಲಿಲ್ಲ. ಅನೇಕ ವಿಧವಾದಂತಹ ಹೋರಾಟಗಳನ್ನ ಎದುರಿಸುತ್ತಾ ಇದ್ದ. ಯಾಕೆಂದರೆ ಆತನು ಪಾರ್ಶ್ವವಾಯು ರೋಗಿಯಾಗಿ ಅಸ್ವಸ್ಥನಾಗಿ ಹಾಸಿಗೆಯಲ್ಲಿಯೇ ಬಿದ್ದಿದ್ದನು. ಯೇಸು ಕ್ರಿಸ್ತನು ಗುಣ ಮಾಡುತ್ತಾನೆ ಎಂಬಂತಹ ವರ್ತಮಾನವನ್ನು ಕೇಳಿದಾಗ ಯೇಸುವನ್ನ ಕಾಣಬೇಕು, ಯೇಸುವಿನ ಬಳಿಗೆ ಹೋಗಬೇಕು, ಆತನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕೆಂಬುದನ್ನ ಅವನು ಬಯಸಿದಾಗ ತನ್ನಷ್ಟಕ್ಕೆ ತಾನೇ ಹೋಗಲಿಕ್ಕೆ ಆತನಿಗೆ ಆಗಲಿಲ್ಲ. ಅವನ ಪರಿಸ್ಥಿತಿಯನ್ನ ಕಂಡಂತಹ ಒಂದು 4 ಜನರು ಅವನನ್ನ ಹಾಸಿಗೆ ಸಮೇತವಾಗಿಯೇ ಹೊತ್ತುಕೊಂಡು ಬಂದರು. ಅವರು ಅಂದುಕೊಂಡರು, ಯೇಸುವಿನ ಬಳಿಗೆ ನೇರವಾಗಿ ಕರ್ಕೊಂಡು ಹೋಗಿ ಪ್ರಾರ್ಥನೆ ಮಾಡಿಸ್ತೇನೆ, ಗುಣವಾಗುತ್ತೆ ಎಂಬುದಾಗಿ. ಆದ್ರೆ ಆ ಮನೆಯ ಬಳಿಗೆ ಬಂದಾಗ ಯೇಸು ಬೋಧನೆ ಮಾಡ್ತಿದ್ದಾಗ ಜನರು ತುಂಬಿಕೊಂಡಿದ್ದರು. ಅವರು ಒಳಗೆ ಪ್ರವೇಶಿಸಲಿಕ್ಕೆ ಅವರಿಗೆ ದಾರಿ ಇರಲಿಲ್ಲ. ಎಲ್ಲರೂ ಜನರು ಬಹಳಷ್ಟು ಜನ ಸೇರಿದವರಾಗಿದ್ದರು. ಪ್ರಿಯರೇ, ಒಂದು ಅದ್ಭುತವನ್ನು ನಾವು ಕಾಣಬೇಕಾದ್ರೆ ನಾವು ಅಂದುಕೊಂಡ ರೀತಿಯಲ್ಲಿ ಅದ್ಭುತ ಆಗೋದಿಲ್ಲ. ಆ ಅದ್ಭುತಕ್ಕೂ ಅನೇಕ ಅಡೆತಡೆಗಳು ಬರ್ತವೆ. ನೇರವಾಗಿ ನಾನು ದೇವರ ಹತ್ರ ಬರ್ತೇನೆ, ಪ್ರಾರ್ಥನೆ ಮಾಡ್ತೇನೆ ಅಥವಾ ದೇವರ ಸ್ವಸ್ಥತೆಯನ್ನು ಪಡ್ಕೊಳ್ತೇನೆ ಎಂದಾಗ ಹೋರಾಟಗಳು ಬರ್ತವೆ, ಅಡೆತಡೆಗಳು ಬರ್ತವೆ. ಇಲ್ಲಿ ಅವರು ಬಂದಾಗ ಅವರಿಗಿದ್ದಂತಹ ಅಡೆತಡೆ ಬಹಳಷ್ಟು ಜನರಾಗಿದ್ದರು. ಆದ್ರೆ ಅವರು ಆ ಪರಿಸ್ಥಿತಿಯನ್ನು ನೋಡಿ ತಮ್ಮ ನಂಬಿಕೆಯನ್ನು ಕಳೆದುಕೊಳ್ಳದೆ ಆ ಮನೆಯ ಮೇಲ್ಛಾವಣಿನ ತೆಗೆದು ಹಾಸಿಗೆ ಸಮೇತವಾಗಿ ರೋಗಿಯನ್ನ ಕೆಳಗೆ ಇಳಿಸೋದು ಸುಲಭವಾದಂತ ಮಾತಾಗಿರಲಿಲ್ಲ ಪ್ರಿಯರೇ.
ಬಹಳ ಕಷ್ಟಕರವಾಗಿತ್ತು. ಅವರು ಆಸಕ್ತರಾಗಿದ್ದರು, ನಂಬಿಕೆಯಿಂದ ಇದ್ದರು, ವಿಶ್ವಾಸದಿಂದ ಮುಂದೆ ಬಂದರು. ಆ ರೋಗಿಯನ್ನ ಮನೆಯ ಮೇಲಕ್ಕೆ ಎತ್ತಿಕೊಂಡು ಹೋಗಿ ಮೇಲ್ಛಾವಣಿ ತೆಗೆದು ಕೆಳಗೆ ಅವರು ಇಳಿಸಿದವರಾಗ. ಇದನ್ನ ಯೇಸು ಕ್ರಿಸ್ತನು ನೋಡುತ್ತಿದ್ದಾಗ ಅವರ ನಂಬಿಕೆ ಎಂಥದಾಗಿತ್ತು, ಅವರ ನಂಬಿಕೆ ಬಹಳಷ್ಟು ದೃಢವಾಗಿತ್ತು ಎಂಬುದನ್ನ ಯೇಸು ಕ್ರಿಸ್ತನು ಬಲ್ಲವನಾಗಿದ್ದ. ಅವರು ಮೇಲಿಂದ ಕೆಳಗೆ ಇಳಿಸುವಾಗ ಆ ನಾಲ್ಕು ಜನರು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಈ ವ್ಯಕ್ತಿಗೆ ಸ್ವಸ್ಥತೆ ಆಗುತ್ತೆ, ಬಿಡುಗಡೆ ಆಗುತ್ತೆ ಎಂಬಂತಹ ನಂಬಿಕೆಯಿಂದಲೇ ಕೆಳಗೆ ಇಳಿಸಿದಾಗ ಯೇಸು ಸ್ವಾಮಿ ಒಂದು ಮಾತು ಹೇಳಿದರು ರೋಗಿಗೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಯಾವಾಗ ಒಬ್ಬ ಮನುಷ್ಯನ ಪಾಪಗಳು ಕ್ಷಮಿಸಲ್ಪಡ್ತಾವೋ ದೇವರಿಗೂ ನಮಗೂ ಮಧ್ಯದಲ್ಲಿ ಇನ್ನು ಯಾವುದು ಕೂಡ ಅಡೆತಡೆಗಳು ಇರುವುದಿಲ್ಲ. ನನ್ನ ಹೃದಯ ಪರಿಶುದ್ಧವಾಗುತ್ತದೆ, ನನ್ನ ಮನಸ್ಸು ಶುದ್ಧವಾಗುತ್ತದೆ. ಆಗ ನನ್ನ ಪ್ರಾರ್ಥನೆ ದೇವರು ಕೇಳುತ್ತಾರೆ. ಆ ಪ್ರಾರ್ಥನೆಯಿಂದ ನನಗೆ ಸ್ವಸ್ಥತೆ ಉಂಟಾಗುವಂತದ್ದಾಗಿದೆ. ನಾಲ್ಕು ಜನರು ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಅವರು ರೋಗಿನ ಕರೆದುಕೊಂಡು ಬಂದಾಗ ಆ ನಂಬಿಕೆಯನ್ನು ನೋಡಿ ಯೇಸು ಸ್ವಾಮಿ, ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ಹೋಗು. ಪ್ರಿಯರೇ, ಅದೇ ಸಮಯದಲ್ಲಿ ಅದೇ ಕ್ಷಣದಲ್ಲಿ ಅವನು ತನ್ನ ಹಾಸಿಗೆಯನ್ನ ಹೊತ್ತುಕೊಂಡು ಹೋದನೆಂಬುದನ್ನ ನಾವು ಗಮನಿಸುವಂತರಾಗಿದ್ದೇವೆ. ಸಹೋದರ ಸಹೋದರಿ, ಇವತ್ತು ನಿಮ್ಮ ಜೀವನದಲ್ಲಿ ಸ್ವಸ್ಥತೆಯನ್ನು ಕಾಣಲಿಕ್ಕೆ ಬಯಸುವಾಗ ಅಡೆತಡೆಗಳು ಬರುತ್ತಾ ಇದೆಯಾ? ಹೋರಾಟಗಳು ಬರುತ್ತಾ ಇದೆಯಾ? ಕ್ರಿಸ್ತನ ಬಳಿಗೆ ಬರುವುದಕ್ಕೆ, ನಂಬಿಕೆ ಇಡೋದಕ್ಕೆ ಅನೇಕ ವಿಧವಂತಹ ಸಮಸ್ಯೆಗಳು ಎದುರಾಗಿ ಬರುತ್ತಾ ಇದೆಯಾ? ಆದರೆ ಪ್ರಿಯರೇ, ಇವರು ನಂಬಿಕೆಯನ್ನು ಕಳೆದುಕೊಳ್ಳದೆ ಕ್ರಿಸ್ತನ ಹತ್ತಿರ ಆ ದಿನ ಬಂದಾಗ ಅವರಿಗೆ ಸ್ವಸ್ಥತೆ ಆಯಿತು. ಇವತ್ತು ಬಹಳ ಜನ ಇದ್ದಾರೆ, ನಾಳೆ ನೋಡೋಣ, ಮುಂದಿನ ವಾರ ನೋಡೋಣ ಎಂಬುದಾಗಿ ಅವರು ಹೋಗಿದ್ರೆ ಅವರಿಗೆ ಸ್ವಸ್ಥತೆ ಆಗುತ್ತಾ ಇರಲಿಲ್ಲ. ನಂಬಿಕೆಯಿಂದಲೇ ಅವರು ಬಂದರು, ನಂಬಿಕೆಯಿಂದಲೇ ಸ್ವಸ್ಥತೆಯನ್ನ ಅವರು ಹೊಂದಿದ್ದಾರೆ ಎಂಬುದನ್ನ ನಾವು ಗಮನಿಸುವಂತದಾಗಿದೆ. ಕ್ರಿಸ್ತನ ಬಳಿಗೆ ಬರುವಾಗ ನಿಮ್ಮನ್ನ ದೇವರು ಗುಣಪಡಿಸಿ ಸ್ವಸ್ಥಪಡಿಸುವನಾಗಿದ್ದಾನೆ. ಪ್ರಾರ್ಥಿಸೋಣ. ನಂಬಿಕೆಯಿಂದ ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ಳಿರಿ ಪ್ರಿಯರೇ, ಆತನು ಗುಣ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆಯಪ್ಪ, ನಿನ್ನ ವಾಕ್ಯವನ್ನು ಕೇಳಿದಂತಹ ಪ್ರತಿ ಒಬ್ಬೊಬ್ಬರಿಗಾಗಿ ನಾನು ಪ್ರಾರ್ಥಿಸುವಂತನಾಗಿನ ಸ್ವಾಮಿ. ಅವರ ಮನಸ್ಸುಗಳನ್ನ ಕರ್ತನೆಯಪ್ಪ ಸಮಾಧಾನಪಡಿಸು, ಶಾಂತಪಡಿಸು. ಅವರಿಗೆ ಬೇಕಾದಂತಹ ನೆಮ್ಮದಿಯನ್ನ, ಆರೋಗ್ಯವನ್ನ, ಬಲವನ್ನ ನೀನು ದಯಪಾಲಿಸಬೇಕಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಯಾರು ಯಾರು ಕರ್ತನೆ ಅಸ್ವಸ್ಥರಾಗಿದ್ದಾರೋ, ಯಾರು ಯಾರು ಸ್ವಾಮಿ ಅನೇಕ ರೋಗಗಳಿಂದ ಬಳಲುತ್ತಾ ಇದ್ದರು, ಕಷ್ಟಗಳನ್ನ ಪಡುತ್ತಾ ಇದ್ದರು, ಅಂತವರಿಗಾಗಿ ಮೊರೆಡುತ್ತೇನೆ ಸ್ವಾಮಿ. ನಿನ್ನ ನಾಮದಲ್ಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ಎಲ್ಲ ರೋಗಗಳು ಕರ್ತನೆ ಅವರಿಗೆ ಗುಣವಾಗಲಿ. ಕರ್ತನೆ, ಗುಣಪಡಿಸುವ ಮನುಷ್ಯನಲ್ಲ ಸ್ವಾಮಿ, ಮನುಷ್ಯನ ಕೈಯಿಂದ ಎಲ್ಲವೂ ಅಸಾಧ್ಯವಾಗಿದೆ. ಗುಣಪಡಿಸುವ ನೀನಾಗಿದೆ ರಾಜ. ನಿನ್ನಲ್ಲಿ ಯಾರು ನಂಬಿಕೆ ವಿಶ್ವಾಸವಿಡುತ್ತಾರೋ ಅವರಿಗೆ ಸ್ವಸ್ಥತೆಯನ್ನು ಕೊಡುವಂತ ದೇವರೇ, ಅವರಿಗಿರುವಂತಹ ಎಲ್ಲ ವ್ಯಾಧಿಗಳು, ಎಲ್ಲ ವಿಧವಂತಹ ಸಮಸ್ಯೆಗಳು ನಜರೇತಿನ ಯೇಸು ನಾಮದ ಸ್ವಸ್ಥತೆ ಉಂಟಾಗಲಿ ಎಂಬುದಾಗಿ ನಾನು ಪ್ರಾರ್ಥಿಸುವಂತನಾಗೇನೆ ಸ್ವಾಮಿ. ಗುಣಪಡಿಸುವಂತ ದೇವರು, ಸ್ವಸ್ಥಪಡಿಸುವಂತ ದೇವರು ನೀನಾಗಿರೋದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ ಅಪ್ಪ. ನಿನ್ನ ಕೃಪೆಗಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ನಜರೇತಿನ ಯೇಸುವಿನ ಅಧಿಕಾರ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮಗೆ ಆರೋಗ್ಯ, ಬಲ, ಸ್ವಸ್ಥತೆಯನ್ನು ಕೊಟ್ಟು ನಿಮ್ಮನ್ನ ಇನ್ನೂ ಅಧಿಕವಾಗಿ ನಡೆಸಲಿ. ದೇವರು ನಿಮ್ಮನ್ನು ಬಲಪಡಿಸಲಿ. Praise Lord.